ನಮಸ್ಕಾರ ಎಲ್ರಿಗೂ, welcome back to my channel. ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ನವರು ಪರಮೇಶಣ್ಣ ಇಲ್ಲಿ ಮುಂಬೈನಲ್ಲಿ ಧಾರಾವಿನಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದಾರೆ. ಇವತ್ತು ಎರಡನೇ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ನಾನು ಕೂಡ ನೋಡಿದೆ. ಅಲ್ಲಿ ಮನೆಗಳ ಬಗ್ಗೆ, ಅವರು ಎಷ್ಟು ಅಗಲದಲ್ಲಿ ಇರ್ತಾರೆ, ಚಿಕ್ಕ ಏರಿಯಾದಲ್ಲಿ ಇರ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ನೋಡಬೇಕಾದ್ರೆ ಒಂಥರ ತುಂಬಾ ಒಂಥರ ನಗುನೂ ಬಂತು, ಆಶ್ಚರ್ಯನೂ ಆಯಿತು, ಬೇಜಾರು ಆಯಿತು. ಅಂದರೆ ಕೆಲವೊಬ್ಬರು ಕಮೆಂಟ್ಸು ಅಂದರೆ ಅವ್ರು ಇವ್ರು ಕೇಳೋ ಪ್ರಶ್ನೆ ಇರ್ಬೋದು, ಅವ್ರು ಕೊಡುವಂಥ ಉತ್ತರ ಇರ್ಬೋದು, ಮತ್ತು ನಮ್ಮ ಜನರು, ನಮ್ಮ ಕರ್ನಾಟಕದ ಜನತೆಗಳು ಹಾಕಿರುವಂಥ ಕಮೆಂಟ್ಸ್ಗಳು ನೋಡಿ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಕೆಲವೊಬ್ಬರಂತೂ ಅಯ್ಯಪ್ಪ, ನನಗೆ ಅಷ್ಟಾಗಲ ಮನೆಯಲ್ಲಂತೂ ಉಸಿರು ಕಟ್ಟಿ ನಾನು ಸತ್ತೋಗ್ತಾ ಇದ್ದೆ, ನಾನು ಕಾಡಿನಲ್ಲಿ ಬೇಕಾದ್ರೂ ಇರ್ತೀನಿ, ಅಲ್ಲಿರೋದಿಲ್ಲ, ಹೀಗೆ ತುಂಬ ಜನ ಏನೇನೋ ಕಮೆಂಟ್ಸ್ ಮಾಡಿದರು. ಅಂದರೆ ಖುಷಿನೂ ಆಗ್ತಿತ್ತು ಒಬ್ಬರು ಕಮೆಂಟ್ಸ್ನಲ್ಲಿ, ಮತ್ತು ಕೆಲವೊಬ್ಬರು ಅವ್ರವ್ರ ಜೀವನ ಅವ್ರವ್ರಿಗೆ, ಅವ್ರವ್ರ ಕಷ್ಟ ಅವ್ರವ್ರಿಗೆ, ಈ ರೀತಿಯೂ ಕೂಡ ಕಮೆಂಟ್ಸ್ ಮಾಡಿದರು. ಅಂದರೆ ಫ್ರೆಂಡ್ಸ್, ನನಗೂ ಕೂಡ ಮುಂಬೈನಲ್ಲಿ ಬಂದಾಗ ಅಷ್ಟೇ ಅಗಲ ಮನೆ ಇದ್ದಿದ್ದು, ನನಗೂ ಕೂಡ ಆಶ್ಚರ್ಯ ಆಯಿತು, ಇದೇನಪ್ಪ ಇದು ಇಷ್ಟಗಲ ಮನೆ ಅಂತ. ಅಂದರೆ ಇಲ್ಲಿದ್ದು ಬೆಲೆ ಅಷ್ಟಿದೆ. ಬೆಲೆ ಅಂತ ಅಂದರೆ ತುಂಬ ಕಾಸ್ಟ್ಲಿ ಜೀವನ ಅಂತಂದರೆ ಅಷ್ಟಗಲ ಮನೆಗೇ ಅವ್ರು ಹೇಳಿದರು, ಅಷ್ಟಗಲ ಮನೆಗೆ ಕೆಳಗಡೆದಕ್ಕೆ 3,500 ಬಾಡಿಗೆ ಅಂತ. ಹಂಗೆ ಯೋಚನೆ ಮಾಡಿ, 3,500 ಅದು ಧಾರಾವಿನಲ್ಲಿರುವಂಥದ್ದು. ಆ ಏರಿಯಾದ ಚಾಲ್ಗೆ ಅಷ್ಟು ಕೊಡ್ತಾ ಇದ್ದಾರೆ ಅಂದಾಗ, ಒಂದು ಒಳ್ಳೆಯ ಏರಿಯಾಗೆ ಬಂದಾಗ ಧಾರಾವಿ ಅಂತಂದರೆ ಏನು ಅಂದರೆ ಅದು ಕೊಳಚೆ ಏರಿಯಾ. ಅದು ಪದನ ನಾನು ಯೂಸ್ ಮಾಡಬಾರ್ದು, ಆದರೂ ಕೂಡ ಹೇಳ್ತಾ ಇದ್ದೀನಿ, ಏಕೆಂದರೆ ಅವರು ಈ ಮಾತು ಅಂದಿದ್ರು. ಅದಕ್ಕೆ ಹಿಂದೆಲ್ಲ ಅಲ್ಲ, ಈಗಲೂ ಕೂಡ ಇಡೀ ಅಂದರೆ ಮುಂಬೈನಲ್ಲಿ ಗಟ್ರದ್ದು ನೀರಿರ್ಬೋದು, ಮತ್ತು ಬಾತ್ರೂಮ್ ಎಲ್ಲ ನೀರು ಅಂದರೆ ಕೊಳಚೆ ನೀರೆಲ್ಲ ಹೋಗುವಂಥ ದಪ್ಪ ದಪ್ಪ ಪೈಪ್ಗಳು ಅಲ್ಲೇ ಹೋಗಿರುವಂಥದ್ದು. ಅಲ್ಲೇ ಅದ್ರ ಪಕ್ಕದಲ್ಲಿ ಒಂಥರ ನದಿ ಥರದಲ್ಲಿ, ಕೊಳ ಥರದಲ್ಲಿ ಅಲ್ಲೇ ಶೇಖರಣೆ ಆಗ್ತಾ ಇದ್ದಿದ್ದು. ಹಾಗಾಗಿ ಅದನ್ನು ಧಾರಾವಿ ಕೊಳಚೆ ಏರಿಯಾ ಅಂತಲೂ ಕೂಡ ಕರೀತಾರೆ. ಈಗ ಹಾಗಿಲ್ಲ, ತುಂಬಾ ಕ್ಲೀನಾಗಿದೆ. ಮತ್ತು ಇನ್ನೊಂದು ಅಂದರೆ, ಮೊದಲೆಲ್ಲ ತುಂಬ ಬಡತನದಲ್ಲಿರುವಂಥವ್ರು ಸೀಟು ಅಂತಂದರೆ ತಗಡು ಹೇಳ್ತಾರಲ್ಲ, ಅದರಲ್ಲಿ ನಾವು ಮನೆ ಕಟ್ಕೊಂಡು ಅಲ್ಲೇ ಜೀವನ ಮಾಡ್ತಿದ್ರಂತೆ. ತುಂಬ ತುಂಬ ಜನ ತುಂಬ ಕಷ್ಟದಲ್ಲಿರುವಂಥವ್ರು. ಈಗೀಗೀಗೀಗ ಡೆವಲಪ್ ಆಗಿ ಗೋಡೆ ಕಟ್ಕೊಂಡು ಮತ್ತು ಅದ್ರ ಮೇಲೆ ಅದ್ರ ಮೇಲೆ ಮೂರು ಮೂರು ನಾಲ್ಕು ನಾಲ್ಕು ಮೇಲೆ ಮೇಲೆ ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಮತ್ತು ಆಗಿಲ್ಲ, ಹಿಂದೆ ಇದ್ದಿದ್ದ ಥರ ಇಲ್ಲ. ಕೆಲವೊಂದು ವೀಡಿಯೋದಲ್ಲಿ ನೋಡಿಬಿಟ್ರೆ ನ್ಯೂಸ್ ಚಾನಲ್ಗಳಲ್ಲೆಲ್ಲ ತೋರಿಸ್ಬೇಕಾದ್ರೆ ಒಂಥರ ಆಶ್ಚರ್ಯ ಆಗುತ್ತೆ. ಈಗ ತುಂಬಾ ಡೆವಲಪ್ ಆಗಿದೆ, ನೀಟಾಗಿದೆ. ಹೊರಗಡೆ ಎಲ್ಲ ಅಷ್ಟು ಗಲೀಜು ಆಗಿರ್ಬೋದು, ಆ ರೀತಿ ಕಾಯಿಲೆಗಳು ಬರುವಂಥದ್ದು, ಮತ್ತು ಮಕ್ಳುಗಳಿಗೆ ಆಗೆಲ್ಲ ವಿದ್ಯಾಭ್ಯಾಸ ಇರ್ತಿದ್ದಿಲ್ಲ, ಜನಗಳಿಗೆ ತಿನ್ನಲಿಕ್ಕೂ ಕೂಡ ಧಾರಾವಿ ಅಲ್ಲಿರೋ ಜನಗಳಿಗೆ ಇರ್ತಿದ್ದಿಲ್ಲ. ಅಂದರೆ ಚಾಲ್ ಅಂದರೆ ಹಾಗಿತ್ತು, ಈಗಿಲ್ಲ.
ಅದರಲ್ಲೂ ಕೂಡ ಅಲ್ಲಿ ಅದಕ್ಕೆ ಹೇಳ್ತಾರೆ ಧಾರಾವಿ ಚಾಲ್ ಅಂದರೆ ಹಾಗೆ ಸ್ವಲ್ಪ ಹೇಳ್ತಾರೆ. ಅದೇ ನೀವು ಈ ಕಡೆ ಮತ್ತೆ ಸಿಟಿ ಕಡೆ ಬಂದಾಗ, ಅದು ಕೂಡ ಸಿಟಿನೇ ಹಾಗಂತಲ್ಲ, ಈಗ ಬಾಂದ್ರಾ, ಅಂಧೇರಿ, ಸ್ಯಾಂತಾಕ್ರೂಸ್ ಈ ರೀತಿ ಎಲ್ಲ ನಾನಿರೋ ಜಾಗದ ಹೆಸರು ನನಗೆ ಬಾಯಿಗೆ ಬರ್ತಾಯಿದೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈ ಕಡೆ ಎಲ್ಲ ಬಂದಾಗ ಅವರು ಹೇಳಿದರು ಅಲ್ಲಿ 3,500 ಬಾಡಿಗೆ ಅಷ್ಟಕ್ಕೆ ಅಂತ. ಅದು ಮೂರಕ್ಕೂ ಕೊಟ್ಟರೆ 15,000 10,000ದ ಮೇಲಾಗ್ತದೆ. ಇಲ್ಲಿ ನಾನಿರೋ ಏರಿಯಾದಲ್ಲಿ ಅಷ್ಟಾಗ್ಲಿಕ್ಕೇ 7,000ದ ಮೇಲಿದೆ. ಯೋಚನೆ ಮಾಡಿ, ಬ್ಯಾಂಗ್ಳೂರು ಸಿಟಿನಲ್ಲಿನೇ, ಬೆಂಗಳೂರು ಸಿಟಿ ಬಿಡಿ, ಇನ್ನು ನಮ್ಮ ಹಾಸನ, ಹೊಳೆನರಸೀಪುರ, ಶಿವಮೊಗ್ಗ ಈ ಕಡೆ ಎಲ್ಲ ಹೋದರೆ 7,500 8,000 ಬಾಡಿಗೆ ಕೊಟ್ಟರೆ 2 BHK ಮನೆ ಸಿಗುತ್ತೆ. ಇಲ್ಲಿ ನೋಡಿ ಅಷ್ಟಾಗ್ಲಿಕ್ಕೆ ಅಂದರೆ ಆದಾಯಕ್ಕೆ ತಕ್ಕ ಹಾಗೆ ಖರ್ಚು ಅನ್ನುವ ರೀತಿ ಇಲ್ಲಿ ಜನಗಳು ಟೈಮ್ ವೇಸ್ಟ್ ಮಾಡೋದಿಲ್ಲ. ಹಂಗನ್ಬಿಟ್ಟು ನಮ್ಮ ಕಡೆ ಟೈಮ್ ವೇಸ್ಟ್ ಮಾಡ್ತಾರೆ ಅನ್ನೋದಲ್ಲ, ಇಲ್ಲಿ ತುಂಬಾ ಬ್ಯುಸಿ, ತುಂಬ ಅಂದರೆ ತುಂಬಾ ಬ್ಯುಸಿ. ಅದು ವಿಡಿಯೋದಲ್ಲೇ ಹೇಳ್ತಾ ಇದ್ರ ಅಣ್ಣ, ರೈಲ್ನಲ್ಲಿ ನೀವು ಹತ್ತದೇನು ಬೇಕಾಗಿಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸಾಕು, ಅವರೇ ಹತ್ತಿಸ್ತಾರೆ ಅವರೇ ಇಳಿಸ್ತಾರೆ ಅಂತ. ಅಷ್ಟು ಬ್ಯುಸಿ ಇರುತ್ತೆ ಇಲ್ಲಿ ಜೀವನ. ಹಾಗಾಗಿ ಅದರಲ್ಲಿ ಆಶ್ಚರ್ಯ ಆಶ್ಚರ್ಯ ಆಗುತ್ತೆ ಪಾಪ. ಊರಿನಲ್ಲಿ ಯಾರಾದರೂ ಈ ರೀತಿ ವಿಡಿಯೋಸ್ಗಳು ನೋಡಿದಾಗ ತುಂಬಾ ಆಶ್ಚರ್ಯ ಪಡೋದುಂಟು. ನನಗೂ ಕೂಡ ತುಂಬಾ ಆಶ್ಚರ್ಯ ಅನ್ನಿಸ್ತಿತ್ತು. ಆಶ್ಚರ್ಯ ಪಡಿ, ಕೀಳಾಗಿ ಮಾತಾಡಬೇಡಿ, ಏಕೆಂದರೆ ನಾವು ಅಲ್ಲಿರೋರು ಕೂಡ ಮನುಷ್ಯರೇನೆ, ಅಷ್ಟಗ್ಲದಲ್ಲಿ ಜೀವನ ಮಾಡೋರು ಕೂಡ ಮನುಷ್ಯರೇನೆ. ಅಂದರೆ ಅವ್ರಿಗೆ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ಅಲ್ಲಿ ಅವ್ರು ಅಷ್ಟಗ್ಲದಲ್ಲಿ ಜೀವನ ಮಾಡ್ತಿದ್ದಾರೆ ಅಂತಂದರೆ ಅವ್ರ ಕಷ್ಟ ಅವ್ರಿಗೇ ಗೊತ್ತಿರುತ್ತೆ ಅಲ್ವರ. ಅಂತಂದರೆ ಅಷ್ಟಗ್ಲದಲ್ಲಿ ಅವ್ರಿಗೆ ಬರೋ ಸಂಬಳದಲ್ಲಿ ನಾನು ಅಲ್ಲಿ ಕಾಮೆಂಟ್ಸು ಕೂಡ ಹಾಕ್ತೆ, 50,000 ದುಡಿದ್ರೂ ಕೂಡ ನಮಗೆ ಅಷ್ಟಗ್ಲದಲ್ಲಿ ಮಾತ್ರ ಜೀವನ ಮಾಡಲಿಕ್ಕೆ ಸಾಧ್ಯ. 1 ಲಕ್ಷದ ಮೇಲೆ ದುಡಿಯೋರು ಮಾತ್ರ 1 BHKನಲ್ಲಿ ಮುಂಬೈನಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ. 50,000 ದುಡಿದ್ರೆ ನಾವು ಅಲ್ಲೇ ಜೀವನ ಮಾಡಲಿಕ್ಕೆ ಮಾತ್ರ ಸಾಧ್ಯ. ಅಲ್ಲಿ ಜೀವನ ಮಾಡಿದರೆ ಮಾತ್ರ ಸ್ವಲ್ಪ ಸೇವಿಂಗು ಅನ್ನೋದನ್ನ ಮುಂದೆ ಭವಿಷ್ಯಕ್ಕೆ ಅನ್ನೋದು ನನ್ನ ಮಕ್ಳಿಗೋಸ್ಕರ ಸ್ವಲ್ಪ ನಾವು ಹಣನ ಉಳಿತಾಯ ಮಾಡ್ಬೋದು. ಇಲ್ಲ ನಮಗೆ 1 BHKನೇ ಬೇಕು ಅಂತ ಅಂದರೆ ಅಷ್ಟು ದುಡ್ದು ನಮಗೇನಾದರೂ ಒಂದು ಹುಷಾರು ತಪ್ಪಿದ್ರೂ ಕೂಡ ನಮಗೆ ಖರ್ಚು ಮಾಡಲಿಕ್ಕೆ ಸ್ವಲ್ಪನೂ ಹಣ ಉಳಿಯೋದಿಲ್ಲ, ಅಷ್ಟು ಖರ್ಚಾಗ್ತದೆ. ಏಕೆಂದರೆ ಇಲ್ಲಿ ಅಷ್ಟು ಇದೆ ಎಲ್ಲದಕ್ಕೂ ಕೂಡ ಬೆಲೆ. ಮಕ್ಕಳು ಫೀಸ್ ಇರ್ಬೋದು, ಇಲ್ಲಿ ತರಕಾರಿ ಇರ್ಬೋದು, ಇಲ್ಲಿ ಜೀವನ ಶೈಲಿ ಇರ್ಬೋದು, ಇಲ್ಲಿನ ಹಾಲು, ಹಣ್ಣು ಪ್ರತಿಯೊಂದಕ್ಕೂ, ಮತ್ತು ಮೆಡಿಕಲ್ ಖರ್ಚಿರ್ಬೋದು. ಅಂದರೆ ಆಸ್ಪತ್ರೆಗೆ ಹೋದರೆ ಒಂದು ಸಲ ಹೋದರೆ 200-300 ರೂಪಾಯಿ ಹೀಗೆ. ಅಂದರೆ ಅವ್ರು ಮುಟ್ಟಿ ನೋಡಲಿಕ್ಕೇ. ಅದರಲ್ಲೂ ಮಕ್ಕಳು ಆಸ್ಪತ್ರೆಗಳಿಗೆ ಕರ್ಕೊಂಡೋದ್ರೆ 500 ರೂಪಾಯಿ. ಊರ ಕಡೆಯೂ ಇದೆ. ಅಂದರೆ ಊರ ಕಡೆ ಹೇಗೆ ಸ್ವಲ್ಪ ಜಮೀನಲ್ಲಿ ಬರುತ್ತೆ. ಇಲ್ಲೂ ಕೂಡ ಕೆಲವೊಬ್ಬರು ಮನೆಗಳು ಅವ್ರ ಫ್ಯಾಮಿಲಿ ಕಡೆಯಿಂದ ಹೆಲ್ಪ್ ಮಾಡೋರು ಮಾಡ್ತಾರೆ, ಎಲ್ರಿಗೂ ಮಾಡೋದಿಲ್ಲ. ಈಗ ನಮ್ಮಂಥವ್ರು ಏನು ಮಾಡಬೇಕಲ್ಲ. ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ನಾವು 1 BHKನಲ್ಲಿ ಜೀವನ ಮಾಡ್ತೀವಿ ಅಂದರೆ ಭಾರಿ ಕಷ್ಟ. ಹಾಗಾಗಿ ನಾವು ಅಷ್ಟಗ್ಲದಲ್ಲೇ ಜೀವನ ಮಾಡಬೇಕಾಗ್ತದೆ. ತುಂಬ ಜನ ಹೇಗೆಲ್ಲ ಕಮೆಂಟ್ಸ್ ಮಾಡಿದರು, ಹುಷಾರಿಲ್ಲ ಅಂದರೆ ವಯಸ್ಸಾದವ್ರು ಹೋದ್ರಂತೂ ಅಂದರೆ ಉಸಿರು ಕಟ್ಟಿ ಸತ್ತೋಗ್ಬಿಡ್ತಾರೇನೋ ಅಷ್ಟಾಗಲ ಮನೆ. ಹೌದು, ಅಷ್ಟು ಕಷ್ಟ ಇದೆ. ಅಷ್ಟು ಕಷ್ಟದಲ್ಲೇ ನಾವು ಇಲ್ಲಿ ಜೀವನ ಮಾಡಬೇಕಾಗ್ತದೆ. ಮತ್ತು ಕೆಲವೊಬ್ರು ಹೇಳ್ತಿದ್ರು ಬಂದು ಇಲ್ಲಿ ಜೀವನ ಮಾಡ್ಬೋದಲ್ಲ ಅಂತ. ಅಂದರೆ ನೀವು ಅನ್ಬೋದು ಅವ್ರ ಕಮೆಂಟ್ಸ್ಗೆ ನೀವು ಯಾಕೆ ಆನ್ಸರ್ ಮಾಡ್ತಿದ್ದೀರಿ ಅಂತ. ಅಂದರೆ ನನಗೇನೋ ಒಂಥರ ಅನ್ನಿಸ್ತು. ಮತ್ತು ಇನ್ನೊಂದು ಅಂತಂದರೆ ಪ್ಲಸ್ಸು ನಾನು ಕೂಡ ಆ ಥರ ಮನೆಯಲ್ಲೇ ಸುಮಾರು 18 ವರ್ಷ ಜೀವನ ಮಾಡ್ಕೊಂಡು ಬಂದಿರೋದ್ರಿಂದ ಯಾವುದೋ ಒಂದು ಮೂಲೆಯಲ್ಲಿ ನನಗೇನೋ ಒಂಥರ ಬೇಜಾರು ಕೂಡ ಆಯಿತು. ಆ ರೀತಿಯೇ ಜೀವನ ಮಾಡಬೇಕಾಗ್ತದೆ ಈ ಊರಿನಲ್ಲಿ. ನಾನು ಕೂಡ ನಿನ್ನೆ ಮೊನ್ನೆ ಅವತ್ತು ಅಯೋಧ್ಯದಲ್ಲಿ ರಾಮ ಪ್ರತಿಷ್ಠಾಪನೆ ಆಯ್ತಲ್ಲ ರಾಮಲಲ್ಲಂದು, ಅವತ್ತಿನ ದಿನ ನಾವು ಕೂಡ ಇಲ್ಲಿ ನಮ್ಮ ಏರಿಯಾದಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಿದರು. ನಾನು ಕೂಡ ತುಂಬ ಗ್ರ್ಯಾಂಡಾಗಿ ವಡೆ ಪಾಯಸ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ವಿ. ಆದರೆ ನಮ್ಮ ಯಜಮಾನ್ರು ಅದೇ ಟೈಮಿಗೆ ಎದ್ದರು. ಪಾಪ ಅವರಿಗೆ ದೇವಸ್ಥಾನಕ್ಕೆ ಬರಲಿಕ್ಕೂ ಕೂಡ ಟೈಮ್ ಇಲ್ಲ. ನಾನು ಎಲ್ಲಿ ಬೇಜಾರು ಮಾಡ್ಕೋತೀನೋ, ಎಲ್ಲಿನ್ನ ಅವತ್ತಿನ ದಿನ ಹಬ್ಬ ಅಂತ ಹೇಳಲಿಲ್ಲ ಅಂದರೆ ಇನ್ನು ಮಾರನೇ ದಿನದಲ್ಲೆಲ್ಲ ಏನಾದರೂ ಬಡ್ಬಡ್ ಮಾಡ್ತಾಳೋ ಅನ್ನೋ ಇದಕ್ಕೆ ಏನೋ ಒಂಥರ ಬಲವಂತಾಗಿ ಬಂದು ಬಲವಂತಾಗಿ ಓಡೋಡೋಗಿ ಓಡೋಡಿ ಬಂದಿದ್ದಾಯಿತು. ಅಂದರೆ ಅಷ್ಟು ಬ್ಯುಸಿ ಇಲ್ಲಿ ಜೀವನ. ಆ ಥರ ಬ್ಯುಸಿ ಇಲ್ಲ ಅಂತಂದರೆ ನಮಗೆ ಜೀವನ ಮಾಡಲಿಕ್ಕೇ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆ ರೀತಿ ವರ್ಷ ಎಲ್ಲ ಬ್ಯುಸಿ ಇದ್ದು ಏನು ತಿಂಗಳಲ್ಲಿ 2-3 ದಿವಸ ಪಾಪ ಅವರು ಆರಾಮ ಅನ್ನೋದಿರ್ತದೇನೋ ಅಷ್ಟೇ. ಕೆಲವೊಬ್ರಿಗೆ ಅಷ್ಟು ಆರಾಮಿರೋದಿಲ್ಲ. ಎಲ್ಲ ರೀತಿ ಜನಗಳು ಕೂಡ ಇಲ್ಲಿದ್ದಾರೆ. ಆದರೂ ಕೂಡ ಆ ಪರಿಸ್ಥಿತಿನಲ್ಲಿ ಅಂದರೆ ಅವರು ಏನು ಕನ್ನಡಿಗರು ಇಲ್ಲಿ ಬಂದು ಜೀವನ ಮಾಡ್ತಿದ್ದಾರೋ ಅಷ್ಟು ಚಿಕ್ಕ ಚಿಕ್ಕ ಮನೆಯಲ್ಲಿ ಅವರಿಗೆ ಆ ಟೈಮ್ನಲ್ಲಿ ಅವ್ರ ಕಷ್ಟ ಟೈಮ್ನಲ್ಲಿ ಈ ಊರು ಅವ್ರಿಗೊಂದು ತುತ್ತು ಅನ್ನ ಹಾಕಿದೆ, ಕೆಲಸ ಕೊಟ್ಟಿದೆ, ಜೀವನ. ಮತ್ತು ಈಗ ನೋಡಿ, ಈಗ ಇಲ್ಲಿಂದ ಹೋಗಿ ನಾವು ಊರ ಕಡೆ ಹೋಗಿ ಜೀವನ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗ್ತದೆ ಅಲ್ಲಿ ವಾತಾವರಣಕ್ಕೆ ಒಕ್ಕೊಂಡು ಅಲ್ಲಿ ಹೊಸ್ದಾಗಿ ಜೀವನ ಶುರು ಮಾಡಲಿಕ್ಕೆ. ಹಾಗಾಗಿ ಚಿಕ್ಕ ಮನೆನೋ ಪುಟ್ಟ ಮನೆನೋ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಬೇಕು ಅನ್ನೋ ರೀತಿ. ಅದಕ್ಕೇ ನಾನು ಹೆಚ್ಚು ನನ್ನ ಚಾನಲ್ನಲ್ಲಿ ಮೋಟಿವೇಶನ್ ವಿಡಿಯೋ ಇರ್ಬೋದು, ಮನಿ ಸೇವಿಂಗ್, ಯಾಕೆಂದರೆ ನಾನು ಆ ಜಾಗದಿಂದ ಬಂದಿದ್ದೀನಿ. ಹಾಗೆ ಪ್ರತಿಯೊಂದು ಕಷ್ಟಗಳನ್ನ ನಿಜವಾಗ್ಲೂ ನನಗೆ ಆ ವಿಡಿಯೋ ನೋಡಬೇಕಾದ್ರೆ ನಂದೇನೇ ಒಂಥರ ರೀಕ್ಯಾಪ್ ಆಗ್ತಾಯಿತ್ತು. ನಮ್ಮದೆಲ್ಲ ನನ್ನ ಯಜಮಾನ್ರ ಹತ್ರ ಹೇಳ್ಕೊಂಡು ಇದು ಮಾಡ್ತಿದ್ವಿ. ಅವರು ಕೈ ಹಿಂಗೆ ತೋರಿಸ್ಬಿಟ್ಟು ಅಯ್ಯೋ ಇಷ್ಟೇ ಅಗಲ ಇಷ್ಟೇ ಅಗಲ ಅಂತ ಹೇಳ್ತಿದ್ರು. ಹೌದು, ಅಷ್ಟೇ ಅಗಲ ಇರುತ್ತೆ ಇಲ್ಲಿ. ಅಂದರೆ ಒಬ್ಬೊಬ್ಬರು ತಲೆ ಹಾಕಿರ್ತಾರೆ, ಅವ್ರ ಕಡೆಗೆ ಒಬ್ಬರು ಕಾಲು ಹಾಕೊಂಡು ಮಲಗಿರ್ತಾರೆ. ತುಂಬ ಜನ ಫ್ರೆಂಡ್ಸ್ಗಳು ಇಲ್ಲೂ ಕೂಡ ನನಗೆ ಪರಿಚಯ ಇರೋರೆ, ಇಲ್ಲಾಂದರೂ ಕೂಡ 2-2 ಲಕ್ಷ 3-3 ಲಕ್ಷ ದುಡಿತಾರೆ ತಿಂಗಳಿಗೆ. ಆದರೂ ಅಷ್ಟೇ ಅಗಲ ಮನೆಯಲ್ಲಿದ್ದಾರೆ. ಏನಪ್ಪ ಅಂದರೆ ಆ ಜೀವನಕ್ಕೆ ತಕ್ಕ ಹಾಗೆ ನಾವು ಹೊಂದ್ಕೊಬಿಟ್ಟಿದ್ದೀವೋ, ಅಂದರೆ ನಮ್ಮ ಹತ್ರ ಹಣ ಇದ್ದರೂ ಕೂಡ ದೊಡ್ಡ ಮನೆಗೆ ಹೋಗೋಕ್ಕಾಗ್ತಾಯಿಲ್ವೋ, ಅಥವಾ 2 ಲಕ್ಷನೂ ಕೂಡ ಕಮ್ಮಿ ಆಗ್ತಿದೆಯೋ ಈ ಊರಿನಲ್ಲಿ ಜೀವನ ಮಾಡಲಿಕ್ಕೆ ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ 1 BHK ಅಂದರೆ 20,000 25,000 ರೂಪಾಯಿ ಇಟ್ಕೊಂಡೇ ಇರಬೇಕು ತಿಂಗಳಿಗೆ.
25,000 ರೂಪಾಯಿ ಅವರೇ ಕೊಡೋದ ಸ್ವಂತ ಮನೆ ಆದದ್ರಿಂದ ನಾವಿಲ್ಲೇ ಇರೋಣ, ಸ್ವಲ್ಪ ಚಿಕ್ಕದು ಅನ್ಸಿದ್ರು ಕೂಡ ನೆಮ್ಮದಿಯಾಗಿದ್ದೀವಿ ಅನ್ನೋ ಫೀಲು ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಕೂಡ ಮನೆ ಖಾಲಿ ಮಾಡಲಿಕ್ಕೆ 108 ಎಷ್ಟು 3-4 ವರ್ಷದಿಂದ ಖಾಲಿ ಮಾಡೋದೋ ಬೇಡವೋ, ಹೋಗೋದೋ ಬೇಡವೋ, ಹೋಗೋದೋ ಬೇಡವೋ ಅಂದ್ಕೊಂಡು ಮನಸ್ಥಿತಿ ಇಟ್ಕೊಂಡು ಈಗ ನಮ್ಮ ಮಗಳು ಕೂಡ ದೊಡ್ಡವರಾಗ್ತಿದ್ದಾರೆ ಮಕ್ಕಳು ಅನ್ನೋ ಒಂದು ಏನೋ ಒಂದು ಕಾರಣಕ್ಕೆ ನಾವು ಬಂದಿದ್ದು ಹೊರತು, ಇಲ್ಲಾಂದರೆ ನಮಗೂ ಕೂಡ ಮನೆ ಖಾಲಿ ಮಾಡೋ ಅಂಥ ಯೋಚನೆಯೇ ಇರಲಿಲ್ಲ. ನಮಗೆ ಪುಟ್ಟದು ಅಂತ ಕೆಲವೊಂದು ಸಲ ಅನಿಸೋದು, ಆದರೆ ಕೆಲವೊಂದು ಸಲ ಅದೇ ಸ್ವರ್ಗ ಅನಿಸ್ಬಿಡೋದು. ಹೀಗೆ ಹಲವಾರು ಕಾರಣಗಳು. ಅದೇ ನಾನು ಹೇಳ್ತಿದ್ನಲ್ಲ, 2-2 ಲಕ್ಷ ದುಡಿದ್ರೂ ಕೂಡ ಅದೇ ಮನೆಯಲ್ಲಿ ಜೀವನ ಮಾಡ್ತಾರೆ ಅಂದಾಗ ಹಂಗೆ ಯೋಚನೆ ಮಾಡಿ. ಅಂದರೆ ಅಷ್ಟಿದೆ ಇಲ್ಲಿ ಜೀವನಕ್ಕೆ, ಅಷ್ಟು ಹಣ ಬೇಕು, ಅಷ್ಟು ದುಡಿಬೇಕು, ಮತ್ತು ಅಷ್ಟು ಖರ್ಚು ಮಾಡಿ ಸರಿ ಸಮಾನ ಆಗ್ತದೆ. ನಾನು ಆವಾಗಲೇ ಹೇಳಿದೆ, 2 ಲಕ್ಷ ದುಡಿದ್ರೂ ಕೂಡ ಯಾಕೆ ದೊಡ್ಡ ಮನೆಗೆ ಹೋಗ್ಲಿಕ್ಕೆ ನಾವು ಮನಸ್ಸು ಪಡೋದಿಲ್ಲ ಅಂತಂದರೆ, 20-25 ಸಾವಿರ ರೂಪಾಯಿ ಬಾಡಿಗೆಗೆ ತೆಗೆದಿಟ್ರೆ ದೊಡ್ಡ ಮನೆ ಅಂದರೆ ಜೀವನ ಶೈಲಿ ಚೇಂಜ್ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಸ್ವಲ್ಪ ನಾವು ಸೇವ್ ಮಾಡ್ತಾ ಇರ್ತೀವಿ, ಅದನ್ನು ಕೂಡ ಸೇವ್ ಮಾಡಲಿಕ್ಕಾಗಲ್ಲ. ಈಗ ಮಕ್ಕಳು ಸ್ಕೂಲ್ ಫೀಸ್ನಲ್ಲಂತೂ ನಾವು ಯಾವುದೇ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ಒಳ್ಳೆ ಸ್ಕೂಲ್ ಬೇಕು ಅಂದರೆ ಹೆಚ್ಚು ನಾವು ಫೀಸ್ ಕಟ್ಟಲೇಬೇಕು. ಆದರೆ ಈ ಮನೆಯಲ್ಲಾದರೂ ಕೂಡ ನಾವು ಉಳಿಸ್ಬೋದು ಅಲ್ಲ ಅನ್ನೋ ಅಂಥ ಒಂದು ನಮ್ಮ ಯೋಚನೆಯಿಂದಲೋ ಕಣೆ ಏನೋ ತುಂಬ ದುಡಿತಾ ಇದ್ದಾರೆ ತುಂಬ ಜನ. ಕೆಲವೊಬ್ಬರು ನೋಡಿ ಬಿಸ್ನೆಸ್ಗಳು ಮಾಡ್ತಾರೆ, ಮತ್ತು ಕೆಲವೊಬ್ಬರು ಹೋಟ್ಲುಗಳನ್ನ ನಡೆಸ್ತಾರೆ, ಮತ್ತು ಕೆಲವೊಬ್ಬರು ಬೇರೆ ಅಂದರೆ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೂ ಕೂಡ ಅಷ್ಟೇ ಒಳ್ಳೊಳ್ಳೆ ಸಂಬಳ ಇದೆ, ತಿಂಗಳಿಗೆ ಲಕ್ಷದ ಮೇಲೇ ಎಲ್ಲರೂ ಕೂಡ ದುಡಿತಾರೆ. ಆದರೂ ಕೂಡ ಅಷ್ಟು ಚಿಕ್ಕ ಮನೆಯಲ್ಲೇ ನಾವು ಜೀವನ ಮಾಡೋವಂಥದ್ದು. ಏನೋ ಒಂದು ನನ್ನ ಮನಸ್ಸಿಗೆ ಬಂತು, ನಾನು ವೀಡಿಯೋ ಮಾಡಿ ಹೇಳಿದೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಲಾಸ್ಟು ಅದೇ ವಿಡಿಯೋ ನೋಡಿ ಇನ್ನೊಬ್ಬರು ಫ್ರೆಂಡು ಕಮೆಂಟ್ ಮಾಡಿದರು, ಕಲಾ ಮಾಧ್ಯಮದಲ್ಲಿ ವಿಡಿಯೋ ಹಾಕಿದ್ದಾರೆ ಧಾರಾವಿದು ನೋಡಿದ್ರ ಅಂತ. ಅವರು ದೊಡ್ಡ ಮನೆ, ಅವ್ರದ್ದು 2 BHK ಮನೆಯಲ್ಲಿ ವಾಸ ಮಾಡ್ತಾರೆ. ಆದರೂ ಕೂಡ ಅವ್ರಿಗೂ ಸ್ವಲ್ಪನೂ ಕೂಡ ಜಂಬ ಇಲ್ಲ. ಅವ್ರು ನನಗೆ ಮೆಸೇಜ್ ಮಾಡಿ ಹೇಳಿದರು ನೋಡಿ. ಅಂದರೆ ಗೊತ್ತು, ಮುಂಬೈನಲ್ಲಿ ಜೀವನ ಮಾಡೋರಿಗೆ ಎಲ್ರಿಗೂ ಕೂಡ ಗೊತ್ತು ಇಲ್ಲಿ ದೊಡ್ಡ ಮನೆ ಸಣ್ಣ ಮನೆ ಅನ್ನೋದಲ್ಲ. ಮತ್ತು ಅವ್ರು ಅದೇ ಹೇಳ್ತಾರೆ, ನೆಮ್ಮದಿಯಾಗಿರ್ಬೇಕಷ್ಟೇ, ದೊಡ್ಡ ಮನೆ ಸಣ್ಣ ಮನೆ ಅನ್ನೋದೇನಿಲ್ಲ, ನೆಮ್ಮದಿಯಾಗಿರಬೇಕು, ಸಂತೋಷವಾಗಿರಬೇಕು, ಆ ಥರದಲ್ಲಿ ಅವ್ರು ಕಮೆಂಟ್ ಮಾಡ್ತಾರೆ. ಹೌದು, ನಾನು ಕೇಳೋದಿಷ್ಟೇ, ದೊಡ್ಡ ಮನೆನೋ ಸಣ್ಣ ಮನೆನೋ ಒಟ್ಟಿನಲ್ಲಿ ನೆಮ್ಮದಿಯಾಗಿರ್ಬೇಕಷ್ಟೇ. ಫ್ರೆಂಡ್ಸ್, ರಾಮರಾಜ್ಯ ಬಂತು ಅಂತಲೇ ಅಂದ್ಕೊಳ್ಳೋಣ. ನಮ್ಮ ರಾಮಲಲ್ಲ ಸ್ಥಾಪನೆಯಾಗಿದ್ದಾರೆ, ಒಳ್ಳೊಳ್ಳೆ ಮಾತಾಡೋಣ. ಇನ್ನೊಬ್ಬರ ಬಗ್ಗೆ ಅತಿಯಾಗಿ ಅಂದರೆ ಹದ್ದು ಮೀರಿ ಅಂತ ಹೇಳ್ತಾರಲ್ಲ, ಹದ್ದು ಮೀರಿ ನಾವು ಕೆಟ್ಟದಾಗಿ ಯೋಚನೆ ಮಾಡೋದು ಬೇಡ, ಕೆಟ್ಟದಾಗಿ ಮಾತಾಡೋದು ಬೇಡ. ಆದಷ್ಟು ಕೂಡ ಈಗ ನೋಡಿ, ನಾವು ಮಾತಾಡ್ತೀವಿ, ಅದು ನಮ್ಮ ಬಾಯಲ್ಲೇ ಬರುವಂಥದ್ದು, ನಮ್ಮ ಮನಸ್ಸಿಂದ ಬರುವಂಥದ್ದು, ನಮ್ಮ ತಲೆಯಿಂದಲೇ ಬರುವಂಥದ್ದು. ಎದುರುಗಡೆ ಹೆಂಗಾರ ಇರಲಿ, ಅದು ನಾವು ಅವ್ರ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂದಾಗ ಅದು ಇಲ್ಲಿಂದಲೇ ಬರುವಂಥದ್ದು. ಹಾಗಾಗಿ ಇದು ಕೂಡ ಕೊಳಕೆನೆ.
ಹಾಗಾಗಿ ಈಗ ನಾವು ಒಳ್ಳೆ ಮಾತಾಡೋಣ, ನಾವು ಒಳ್ಳೆಯದಾಗಿರೋಣ. ನಾವು ಇನ್ನೊಬ್ಬರು ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಅವರು ಸರಿ ಸಮಾನವಾಗಿ ನಾವು ಮಾತಾಡೋದು ಬೇಡ. ಏಕೆಂದರೆ ನಮ್ಮ ರಾಮಲಲ್ಲನ ಪ್ರತಿಷ್ಠಾಪನೆ ಆಗಿದೆ. ಇನ್ನು ಮುಂದೆನಾದರೂ ನಾವು ಬದಲಾಗೋಣ. ಅಟ್ಲೀಸ್ಟ್ ತಕ್ಕ ಮಟ್ಟಿಗಾದರೂ ರಾಮ ರಾಜ್ಯನೇ ಮಾಡಲಿಕ್ಕಾಗಲಿಲ್ಲ ಅಂದರೂ ಕೂಡ ತಕ್ಕ ಮಟ್ಟಿಗೆ ನಮ್ಮ ಒಂದೊಂದು ಕುಟುಂಬದಲ್ಲಾದರೂ ಕೂಡ ನಾವು, ನಮ್ಮ ಕುಟುಂಬದಲ್ಲಾದರೂ ಕೂಡ ನಾವು ಅಟ್ಲೀಸ್ಟ್ ರಾಮ ರಾಜ್ಯ ಮಾಡಲಿಕ್ಕೆ, ರಾಮ ಸಂಸಾರ, ರಾಮ ಕುಟುಂಬ, ಅವರ ಆದರ್ಶಗಳನ್ನ ನಾವು ಸ್ವಲ್ಪನಾದರೂ ತಕ್ಕ ಮಟ್ಟಿಗೆ ಈ ಕಲಿಯುಗಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕ ಮಟ್ಟಿಗೆ, ಏಕೆಂದರೆ ಅತಿ ಒಳ್ಳೆಯವರಾದರೂ ಕೂಡ ಇಲ್ಲಿ ಜನಗಳು ಬದುಕಲಿಕ್ಕೆ ಬಿಡೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ಅವರ ಆದರ್ಶಗಳನ್ನ ನಾವು ನಮಗೂ ಕೂಡ ಅಳವಡಿಸ್ಕೊಂಡು ನಾವು ಬದುಕೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.